ಬಡವರಾದರೇನು, ಬದುಕು ಹಾಲು ಜೇನು, ಮಾಡಿದರು ಕೂಲಿ.
ಇದೇ ಗ್ರೀನ್ ಟೈಗರ್ ನಲ್ಲಿ ಬಂದ್ರೆ ನಿಮಗೆ ನಿಮ್ಮ ಹತ್ರ ಇರೋ ಹಳೆ ವೆಹಿಕಲ್ ಯಾವುದೇ ಆಗಿರ್ಲಿ ಅದನ್ನ ಇ ವಿ ಆಗಿ ಕನ್ವರ್ಟ್ ಮಾಡ್ಕೊಡ್ತಾರೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಸೊ ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇದ್ರಲ್ಲಿ ಬಂದ್ಬಿಟ್ಟು ಪೆಟ್ ಇ ವಿನಲ್ಲಿ ತೌಸಂಡ್ ಫೈವ್ ಸೆವೆಂಟಿ ಕಿಲೋಮೀಟರ್ ಓಡಿದೆ ಅಂಡ್ Petrol ಬಂದು ಟು ಏಯ್ಟಿ ಕಿಲೋಮೀಟರ್ ಓಡಿದೆ.
ಸೊ ಬ್ಯಾಟ್ರಿ ನಾವು ಬಂದ್ಬಿಟ್ಟು ಏನಕ್ಕೆ ಈ ತರ ಕಾನ್ಸೆಪ್ಟ್ ನಾವು ಮಾಡಿದೀವಿ ಅಂತ ಹೇಳಿದ್ರೆ, ಸೊ ಇದು ಬಂದ್ಬಿಟ್ಟು ಪೋರ್ಟೇಬಲ್ ಬ್ಯಾಟ್ರಿ. ಸೊ ನಮ್ದೇ ಗ್ರೀನ್ ಟೈಗರ್ ಒಂದು ಮ್ಯಾನುಫ್ಯಾಕ್ಚರಿಂಗ್ ಬ್ಯಾಟ್ರಿ ಇದು. ಅಂದ್ರೆ ಈ ಬ್ಯಾಟ್ರಿ ರಿಮೂವ್ ಮಾಡ್ಕೊಂಡ್ಬಿಟ್ಟು, ಸೊ ಅವ್ರ ಮನೆ ಸಿಕ್ಸ್ ಫ್ಲೋರ್ ಇದ್ರು ಓಕೆ, ಥರ್ಡ್ ಫ್ಲೋರ್ ಇದ್ರು, ಸೊ ಎಲ್ಲಿ ಬೇಕಾದ್ರೂ ಪೋರ್ಟೇಬಲ್ ಬ್ಯಾಟ್ರಿ ಎತ್ಕೊಂಡು ಹೋಗ್ಬಿಟ್ಟು ಚಾರ್ಜ್ಗೆ ಹಾಕ್ಬೋದು.
ಮಜಾ ಮಾಡೋಗು.
ಸೊ ಇವ್ರು ಬಂದ್ಬಿಟ್ಟು ದಾವಣಗೆರೆಯಿಂದ ವೆಹಿಕಲ್ ತಗೊಂಬಂದಿದ್ದಾರೆ ಕನ್ವರ್ಷನ್ಗೆ ಅಂತ.
ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ.
ಗಾಡಿ ನಮ್ಮ ಫಾದರ್ ಕೊಡ್ಸಿದ್ದು, ಹಂಗಾಗಿ ನನಗೆ ಆ ಗಾಡಿ ಮಾರೋದಕ್ಕೆ ಇಷ್ಟ ಆಗ್ಲಿಲ್ಲ. ನಮ್ಮ ತಂದೆ ಕೊಡ್ಸಿರೋದು ಈ ಗಾಡಿ ಇನ್ನೂ ಆದ್ರೂ ನನ್ನ ಹತ್ರ ಇರ್ಲಿ ಅಂತ ನನ್ನ ಭಾವನೆ ಸರ್. ಆಗ ನಮ್ಮ ಫಾದರ್ ನೆನಪಿಗೂ ಇರ್ತತಿ, ಬಟ್ ನನ್ನ ಗಾಡಿ ನಾನು ಹೊಸದ್ ತಗೊಂಡಂಗೆ ಇರ್ತತಿ.
ಈಗ ನೋಡಿ, ಬೇಸಿಕ್ಲಿ ಇವಾಗೆಲ್ಲ ಈ ಹೇಳ್ತಾರಲ್ವಾ, ಅಪ್ಪಲೆಲ್ಲ ಇ ವಿ ಹತ್ತಲ್ಲ, ಸೊ ಹಂಗೆ ಹೇಗೆ ಅಂತ. ಇವಾಗ ನಾನು ಬೇಸ್ಮೆಂಟ್ ಅಲ್ಲೇ ನಿಂತಿದ್ದೀನಿ. ಬೇಸಿಂದ ಇವಾಗ ಅಪ್ಪ ಹತ್ಸ್ಕೊಂಡು ಹೋಗ್ತೀನಿ. ಇದಕ್ಕಿಂತ ಅಪ್ಪು ನಿಮ್ಗೆ ಎಲ್ಲೂ ಸಿಗಲ್ಲ ಆಕ್ಚುಲ್ ಆಗಿ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಇವತ್ತು ನಾವು Petrol ಗಾಡಿಯಿಂದ ಇ ವಿ ಗಾಡಿಗಳ ಕಡೆ ಸೊ ಮುಖ ಮಾಡ್ತಿದ್ವಿ. ಅಂದ್ರೆ ಯಾಕೆ? Because of expense, ತುಂಬಾ ಎಕ್ಸ್ಪೆನ್ಸ್ ಕಡಿಮೆ ಆಗುತ್ತೆ ಓಡಿಸೋದಕ್ಕೆ ಅಂತ ನಾವು ಇ ವಿ ವೆಹಿಕಲ್ ನ ತಗೋತಾ ಇದೀವಿ. ಆದ್ರೆ ನೀವು ಯಾವುದೇ ಲಿಥಿಯಂ ಅಯಾನ್ ಬ್ಯಾಟ್ರಿ ಇರುವಂತ ಇ ವಿ ವೆಹಿಕಲ್ ನ ತಗೋಬೇಕು ಅಂತಂದ್ರೆ ನಿಮಗೆ ಒಂದು ಲಕ್ಷ, ಒಂದೂವರೆ ಲಕ್ಷ ಅಮೌಂಟ್ ಬೇಕಾಗುತ್ತೆ. ಇದೇ ಗ್ರೀನ್ ಟೈಗರ್ ನಲ್ಲಿ ಬಂದ್ರೆ ನಿಮಗೆ ಆ, ನಿಮ್ಮ ಹತ್ರ ಇರೋ ಹಳೆ ವೆಹಿಕಲ್ ಯಾವುದೇ ಆಗಿರ್ಲಿ ಅದನ್ನ ಇ ವಿ ಆಗಿ ಕನ್ವರ್ಟ್ ಮಾಡ್ಕೊಡ್ತಾರೆ. ಸೊ ಬನ್ನಿ, ಆ ಹೇಗೆ ಆ ಗಾಡಿನ ಕನ್ವರ್ಟ್ ಮಾಡ್ತಾರೆ, ನಿಮ್ದು ಯಾವುದೇ ಸೆಂಟಿಮೆಂಟ್ ಗಾಡಿ ಆಗ್ಬೋದು, ಈ ಗಾಡಿ ನನ್ನ ಹತ್ರ ಇರ್ಬೇಕಪ್ಪ ಅಂತ ಅಂದ್ರೆ ಅದೇ ಗಾಡಿನ ಇ ವಿ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಆ ಗಾಡಿನ ಸೇಲ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಹತ್ರ ಯಾವುದೇ Petrol ವೆಹಿಕಲ್ ಇರಲಿ, ಅದೇ Petrol ವೆಹಿಕಲ್ ನ ಇ ವಿಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಈ ಗ್ರೀನ್ ಟೈಗರ್ ಕಂಪನಿಯಲ್ಲಿ. ಸೊ ಬನ್ನಿ, ಹೇಗೆ ಚೇಂಜ್ ಮಾಡ್ತಾರೆ ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ.
Yeah, hi, I'm Shashikala. ನಾನು ಇಲ್ಲಿ ಬಂದ್ಬಿಟ್ಟು ಗ್ರೀನ್ ಟೈಗರ್ ಅಲ್ಲಿ almost one and half years ಇಂದ ಕೆಲಸ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ವರ್ಲ್ಡ್ ಅಲ್ಲಿ number one retrofitment company. Almost ನಾವು ಈ ಕಂಪನಿ ಬಂದ್ಬಿಟ್ಟು ಫೋರ್ ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದೀವಿ ನಾವು ಇಲ್ಲಿ. ಅಂಡ್ ನಮ್ದೇ ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್, ಬ್ಯಾಟ್ರಿ ಎಲ್ಲ ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. I O T board ಎಲ್ಲ ಬಂದ್ಬಿಟ್ಟು ಪೂನಾದಲ್ಲಿ ನಮಗೆ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಳಿಸ್ತಾರೆ. ಅಂಡ್ ಇವನ್ ಬ್ಯಾಂಗ್ಳೂರಲ್ಲೂ ಸಹ ನಮ್ದು ಬ್ರಾಂಚಸ್ ಇದೆ. ಅಂಡ್ ಇನ್ನು ಒನ್ ಮೋರ್ ಬ್ರಾಂಚ್ ಬಂದ್ಬಿಟ್ಟು ನಾಗರಬಾವಿಯಲ್ಲಿ ಇದೆ. ಇವಾಗ ನಮ್ಮ ಗ್ರೀನ್ ಟೈಗರ್ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ, ಇರೋ Petrol ವೆಹಿಕಲ್ ನಾವು ಇ ವಿ ಕನ್ವರ್ಟ್ ಮಾಡ್ತೀವಿ. ಅಂದ್ರೆ ಇದುವರೆಗೆ ನಾವು ಮಾಡ್ತಿದ್ರೆ ರೆಟ್ರೋಫಿಟ್ಮೆಂಟ್, ಇರೋ Petrol vehicle E V convert ಮಾಡೋದು, ಹೈಬ್ರಿಡ್ ಕನೆಕ್ಟ್ ಅನ್ನೋ ಇರೋ ತರ ಇರ್ತಾ ಇತ್ತು. ಯಾ- ಇವಾಗ ಬಂದ್ಬಿಟ್ಟು ಪ್ಯೂರ್ ಇವಿನೂ ಸಹ ಕನ್ಸೆಪ್ಟ್ ಅಂತ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ನಿಮ್ಮ ಹತ್ರ ತುಂಬಾ ಹಳೇ ಗಾಡಿ ಇದೆ, ಅದನ್ನ ನೀವು ಎಕ್ಸ್ಚೇಂಜ್ ಮಾಡಿ ಪ್ಯೂರ್ ಇವಿ ತಗೊಳಕ್ಕಂತೂ ಆಗಲ್ಲ. ಇವಾಗ pure E V E V cost ಅಂದ್ರೆ ಟಾಪ್ ಬ್ರ್ಯಾಂಡ್ ಇ ವಿಸ್ಗಳೆಲ್ಲ ಬಂದು ನಿಮಗೆ almost one point two five ಇಂದ ಹಿಡಿದು ಒನ್ ಟೂ ಲ್ಯಾಕ್ ವರೆಗೂ ನಿಮಗೆ ಖರ್ಚು ಬೀಳುತ್ತೆ. ಸೊ ಅದ್ರ ಬದಲಿಗೆ ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮ ಹತ್ರ ಇರೋ ಹಳೆ ವೆಹಿಕಲ್ ತಗೊಂಡ್ ಬನ್ನಿ, ನಮ್ಮ ಹತ್ರ ಇ ವಿ ಕನ್ವರ್ಟ್ ಮಾಡ್ಕೊಳ್ಳಿ, ಹ್ಯಾಪಿ ಆಗಿರಿ.
ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಗ್ರೀನ್ ಟೈಗರ್ನ ಕನ್ವರ್ಷನ್ ಸೆಂಟರ್. ಸೊ ಇಲ್ಲೇನ್ ಬಂದಿದೆ ಅಲ್ಲ, ಇದೆಲ್ಲ vehicle converted vehicle, already convert ಆಗಿರೋ ವೆಹಿಕಲ್. ಸೊ ಆಕ್ಸಿಸ್ ಕನ್ವರ್ಟ್ ಆಗಿದೆ. ಸೊ ಇಲ್ಲಿ ಬಂದ್ರೆ ನೀವು ಜುಪಿಟರ್ ಕನ್ವರ್ಟ್ ಆಗಿದೆ, ಸೊ ಆಕ್ಸಿಸ್ ಕನ್ವರ್ಟ್ ಆಗಿದೆ, ಏವಿಯೇಟರ್ ಕೂಡ ಕನ್ವರ್ಟ್ ಮಾಡ್ತೀವಿ ನಾವು. ಸೊ ಇದು ಬಂದ್ಬಿಟ್ಟು ಆಕ್ಟಿವಾ, ಆಕ್ಟಿವಾನು ಕನ್ವರ್ಷನ್ ಆಗಿದೆ. ಸೊ ಇವಾಗ ಬಂದ್ಬಿಟ್ಟು ಯಾವ್ಯಾವ ವೆಹಿಕಲ್ ಕನ್ವರ್ಷನ್ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ. ಸೊ ಈ ಆಕ್ಟಿವಾ ಬಂದ್ಬಿಟ್ಟು ಕನ್ವರ್ಷನ್ ಬಂದಿರೋ ಆಕ್ಟಿವಾ. ಸೊ ಇದು ಡಿಯೋನ ಕನ್ವರ್ಟ್ ಮಾಡ್ತೀವಿ. ಸೊ ಡಿಯೋನ ಆಕ್ಟಿವ್ ಕನ್ವರ್ಷನ್ ಬಂದಿದೆ. ಸೊ ಈ ಏವಿಯೇಟರ್ ಕೂಡ ಕನ್ವರ್ಷನ್ ಬಂದಿದೆ. ಈಗ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಕನ್ವರ್ಷನ್ ಬಂದಿರೋ ವೆಹಿಕಲ್ಸ್. ಸೊ ನೀವು ಕನ್ವರ್ಷನ್ ಬಂದ ತಕ್ಷಣ ಫಸ್ಟ್ ಏನ್ ಮಾಡ್ತೀವಿ ಅಂದ್ರೆ, ಸೊ ಇಂಜಿನ್ ರಿಮೂವ್ ಮಾಡ್ಬಿಟ್ಟು ವೆಹಿಕಲ್ ಅಲ್ಲಿ, ಸೊ ಈ ತರ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಹಬ್ ಮೋಟರ್ ಫಿಕ್ಸ್ ಮಾಡ್ಬಿಟ್ಟು, ಸೊ ಬ್ಯಾಟ್ರಿ ಫಿಕ್ಸ್ ಮಾಡ್ಬಿಟ್ಟು ಕನ್ವರ್ಷನ್ ಮಾಡ್ಕೊಡ್ತೀವಿ ನಾವು. ಸೊ ಇದೆಲ್ಲ ಕನ್ವರ್ಷನ್ ಬಂದಿರೋ ವೆಹಿಕಲ್ಸ್, ಇನ್ ಪ್ರೋಗ್ರೆಸ್ ಅಲ್ಲಿರೋ ವೆಹಿಕಲ್ಸ್ ಇದೆಲ್ಲದು.
ಸೊ ನೀವು ಬಂದ ತಕ್ಷಣ ಎಲ್ಲ ಫಸ್ಟ್ ಇಂಜಿನ್ ರಿಮೂವ್ ಮಾಡ್ಬಿಡ್ತೀರಾ?
ಹೌದು, ಫಸ್ಟ್ ಇಂಜಿನ್ ರಿಮೂವ್ ಮಾಡ್ತೀವಿ.
ಮಾಡ್ಬಿಟ್ಟು
ಸೊ ಇಂಜಿನ್ ರಿಮೂವ್ ಮಾಡ್ಬಿಟ್ಟು ಎಲ್ಲ ಆಲ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟು ನಮಗೆ ಯಾವ ತರ ಬೇಕೋ ಆ ತರ ಆಲ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟು ಮೌಂಟಿಂಗ್ಸ್ಗೆ. ಸೊ ವೀಲ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಹಬ್ ಮೋಟರ್ ಫಿಕ್ಸ್ ಮಾಡ್ಬಿಟ್ಟು, ಸೊ ಇಲ್ಲಿ ಬಂದ್ಬಿಟ್ಟು ಕಂಟ್ರೋಲರ್ ಇರುತ್ತೆ ನಿಮಗೆ, ಈ ಪಾರ್ಟಲ್ಲಿ ಕಂಟ್ರೋಲರ್ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು ಕಂಟ್ರೋಲರ್ ಫಿಕ್ಸ್ ಆಗಿರೋದು. ಸೊ ಈ ತರ ಕಂಟ್ರೋಲರ್ ಫಿಕ್ಸ್ ಮಾಡ್ಬಿಟ್ಟು, ಸೊ ನಿಮಗೆ ನಾರ್ಮಲ್ ಆಗಿ ಬ್ಯಾಟ್ರಿ ಎಲ್ಲ ಫಿಕ್ಸ್ ಮಾಡ್ಬಿಟ್ಟು ಕನ್ವರ್ಷನ್ ಮಾಡ್ಕೊಡ್ತೀವಿ.
ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಆ, ತುಂಬಾ ಓಲ್ಡ್ ಮಾಡೆಲ್ ಆಕ್ಸೆಸ್ ವೆಹಿಕಲ್ ಇದು, ಟೂ ತೌಸಂಡ್ ನೈನ್ ಮಾಡೆಲ್ ಇದೆ ಇದು. ಸೊ ನೀವು ಇದನ್ನ ಇದು ಆಲ್ಮೋಸ್ಟ್ Petrol ಇಂಜಿನ್ ಎಲ್ಲ ತೆಗೆದ್ಬಿಟ್ಟು ನಾವು ಪ್ಯೂರ್ ಇ ವಿ ಆಗಿ ಕನ್ವರ್ಟ್ ಮಾಡಿದೀವಿ. ಸೊ ಇಲ್ಲಿ ಬನ್ನಿ, ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಇಗ್ನಿಷನ್ ಮಾಡಿದ್ರೆ ನಾವು ಡಿಸ್ಪ್ಲೇ ಕಾಣಿಸ್ತಾ ಇದೆ. ಇವಾಗ ಇದು ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ತೋರಿಸುತ್ತೆ. ಅಂಡ್ ಇವೊಂದು ನಾವು ಆ್ಯಪ್ ಕೊಡ್ತೀವಿ, ಆ್ಯಪ್ ಮುಖಾಂತರನೂ ಸಹ ನೀವು ನೋಡ್ಕೊಳ್ಬೋದು. ಇದು ಬಂದ್ಬಿಟ್ಟು ರಿವರ್ಸ್ ಮೋಡ್.
ಬ್ಯಾಟ್ರಿ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ನಾವು ಅದರಲ್ಲಿ ನೋಡ್ಕೋಬೋದಾ?
ಹೌದು, ಇದ್ರೊಳಗೆ ನೀವು ನೋಡ್ಕೋಬಹುದು ಎಷ್ಟು ಪರ್ಸೆಂಟೇಜ್ ಬ್ಯಾಟ್ರಿ ಇದೆ ಅಂದ್ಬಿಟ್ಟು ನೀವು ಇದರಲ್ಲೇ ನೋಡ್ಕೋಬಹುದು. ಇದು ಇಕೋ ಮೋಡ್. ಇಕೋ ಮೋಡ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಟ್ವೆಂಟಿಯಿಂದ ತರ್ಟಿವರೆಗೂ ಸ್ಪೀಡ್ ಹೋಗುತ್ತೆ. ಥರ್ಡ್ ಸೆಕೆಂಡ್ ಬಂದ್ ಬಂದ್ಬಿಟ್ಟು ಮೀಡಿಯಂ ಮೋಡ್ ಬಿಟ್ಟು ಮೀಡಿಯಂ ಮೋಡಲ್ಲಿ ನಿಮ್ಗೆ almost forty to fifty, third mode ಬಂದು ಅಪ್ ಟು ಸೆವೆಂಟಿ ಕಿಲೋಮೀಟರ್ ನಿಮಗೆ ಸ್ಪೀಡಲ್ಲಿ ಹೋಗುತ್ತೆ. ಇದೆಲ್ಲ ಸೇಮ್ ಇರುತ್ತೆ, ಇಂಡಿಕೇಟರ್, ಹಾರನ್ ಇದೆಲ್ಲ ಸೇಮೇ ಇರುತ್ತೆ ನಿಮಗೆ.
ಓಕೆ, ನಾನು ಗಾಡಿ ಸ್ಟಾರ್ಟ್ ಮಾಡೋದಿಲ್ಲೇನಾ?
ಅದರಲ್ಲಿ ಏನು ಚೇಂಜಸ್ ಏನು ಆಗೋದಿಲ್ಲ ನಿಮಗೆ. ಗಾಡಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ನೋಡಿ, ಇಲ್ಲಿ ಇದನ್ನ ಫಸ್ಟ್ ಪ್ರೆಸ್ ಮಾಡಬೇಕು.
ಹಾಂ,
ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಹಬ್ ಮೋಟರ್ನ ಫಿಕ್ಸ್ ಮಾಡಿರೋದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೊಸದಾಗಿ ಕಾಣಿಸ್ತಿದೆ ಗಾಡಿ. ಹಳೆ ಗಾಡಿನ ನಾವು ಈ ತರ ಮಾಡಿಫೈ ಮಾಡಿ ಕೊಟ್ಟಿದ್ದೀವಿ. ಇದು ಬಂದು B L D C hub motor.
Okay.
Okay, and ಇಲ್ಲಿ ನಾವು ಬ್ಯಾಟ್ರಿ ಇಲ್ಲಿ ಪ್ಲೇಸ್ ಮಾಡಿದ್ದೀವಿ. ನೀವು ನೋಡ್ಬೋದು, ಇಲ್ಲಿ ಎಂ ಸಿ ಬಿ ಆಫ್ ಮಾಡಿ ನಾವು ಬ್ಯಾಟ್ರಿ ಚಾರ್ಜ್ ಇಡ್ಬೇಕಾದ್ರೆ ಯಾವತ್ತು ಇದನ್ನ ರಿಮೂವ್ ಮಾಡಿ ನೀವು ಜಸ್ಟ್ ಕ್ಯಾರಿ ಮಾಡಿ ಎನಿ ತ್ರೀ ಎಂ ಸಾಕೆಟ್ ಅಲ್ಲಿ ನೀವು ಚಾರ್ಜ್ ಮಾಡ್ಕೊಳ್ಬೋದು. ಆಫ್ಟರ್ ಚಾರ್ಜರ್ ಆದ್ಮೇಲೆ ಜಸ್ಟ್ ಹಿಂಗ್ ಬಂದು ಇಲ್ಲಿ ಪ್ಲಗ್ ಮಾಡಿ ಹಾಕಿ ಇದು ರಿಮೂವ್ ಮಾಡಿ ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಹಾಕೊಳ್ಬೇಕು ಚಾರ್ಜರ್.
ಓಕೆ ಓಕೆ
ಸೊ ಇದು ಹಂಗ್ ಅದು ಅಂದ್ಬಿಟ್ಟು ಇವಾಗ ಬೇರೆ ಚಾರ್ಜರ್ಸ್ ಎಲ್ಲ ಬಂದ್ಬಿಟ್ಟು ನಿಮ್ಗೆ ಆ ಎಂ ಸಾಕೆಟ್ ಅದರಲ್ಲೇ ಮಾಡ್ಬೇಕಂತದೇನು ಅವಶ್ಯಕತೆ ಇಲ್ಲ. ಇದು ನಿಮ್ಮ ಮನೆಯಲ್ಲಿ ಇರೋ ತ್ರೀ ಎಂ ಸಾಕೆಟ್ ಅಲ್ಲಿ ಸಹ ನೀವು ಚಾರ್ಜ್ ಮಾಡ್ಕೊಳ್ಬೋದು. ಸೊ ಇದು ಬಂದ್ಬಿಟ್ಟು I T team. I T team ಬಂದು ಕಂಪ್ಲೀಟ್ ಆಗಿ ಆ್ಯಪ್ ಕಂಟ್ರೋಲ್ ಮಾಡ್ತಾರೆ. ಸೊ ಆ್ಯಪ್ ಬಂದ್ರೆ ನಿಮಗೆ ನೋಡಿ ಈ ತರ ಇರುತ್ತೆ. ಸೊ ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇದ್ರಲ್ಲಿ ಬಂದ್ಬಿಟ್ಟು ಪೆಟ್ ಇ ವಿನಲ್ಲಿ ತೌಸಂಡ್ ಫೈವ್ ಸೆವೆಂಟಿ ಕಿಲೋಮೀಟರ್ ಓಡಿದೆ ಅಂಡ್ Petrol ಬಂದು ಟು ಏಯ್ಟಿ ಕಿಲೋಮೀಟರ್ ಓಡಿದೆ. ಬ್ಯಾಟ್ರಿ ಇನ್ನೂ ಫಿಫ್ಟಿ ನೈನ್ ಪರ್ಸೆಂಟೇಜ್ ಇದೆ ಅಂತ ತೋರಿಸುತ್ತೆ, ಇದರಲ್ಲಿ ನಿಮಗೆ ತೋರಿಸುತ್ತೆ. ಅಂಡ್ ಇವೊಂದು ನ್ಯಾವಿಗೇಷನ್ ಸಹ ಇದ್ರೊಳಗೆ ನೀವು ನೋಡ್ಕೊಳ್ಬೋದು. Fall alert, anti theft alert ಇದ್ರೊಳಗೆ ಎಲ್ಲಾನು ಇದರಲ್ಲೇ ಬರುತ್ತೆ ನಿಮಗೆ.
ಸೊ ನಾವಿಗೇಷನ್ಸು ನೋಡ್ಕೋಬೋದು, ಮೀನ್ಸ್ ಎಲ್ಲಿ ಗಾಡಿ ಎಲ್ಲಿದೆ, ಲೊಕೇಟ್ ಆಗಿದೆ ಅಂತ ನೋಡ್ಬೋದು.
ನ್ಯಾವಿಗೇಷನ್ಸ್ ಇದರೊಳಗೆ ನೋಡ್ಕೊಳ್ಬೋದು. ಹೌದು. ಅಂಡ್ ಇವ್ರು ಬಂದ್ಬಿಟ್ಟು I T team. So ಇವ್ರು completely I O T board ಮತ್ತೆ ಡಿಸ್ಪ್ಲೇನೆಲ್ಲ ಇವರೇ ವರ್ಕ್ ಮಾಡೋದು.
So I O T board ಅಂದರೆ ಸರ್ ಏನು ಬೇಸಿಕಲಿ ಏನು ಯೂಸ್ ಇದೆ ಅದು ಗಾಡಿನಲ್ಲಿ?
I O T board ಅನ್ನೋದು ಮೇನ್ಲಿ ಬಂದ್ಬಿಟ್ಟು ಡೇಟಾ ಡೇಟಾನ ಪಬ್ಲಿಷ್ ಮಾಡೋಕ್ಕೆ. ಹಾಂ, ಡೇಟಾ ಮೀನ್ಸ್ ನಮ್ಮ ಗಾಡಿ ಎಲ್ಲಿದೆ, ಯಾವ ಜಾಗದಲ್ಲಿದೆ, ಎಷ್ಟು ಟ್ರಾವೆಲ್ ಆಗಿದೆ, ಇದೆಲ್ಲ ಬಂದ್ಬಿಟ್ಟು I O T board ಮೂಲಕ ಕ್ಲೌಡ್ ಕಳಿಸಿ ಅದು ಬಂದ್ಬಿಟ್ಟು ನಮ್ಗೆ ಆ್ಯಪಲ್ಲಿ ಗೊತ್ತಾಗುತ್ತೆ, ಎಷ್ಟು ರೇಂಜು ಎಲ್ಲ ಗೊತ್ತಾಗುತ್ತೆ.
So this is completely I technical team and I T teams. So ನಿಮ್ಗೆ ಆಲ್ರೆಡಿ ನಾವು ಅಂದರೆ ಎಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ, ನಮ್ಮದೇ ಎಲ್ಲ ಓನ್ ಇರೋದ್ರಿಂದ ಕಸ್ಟಮರ್ ಅಲ್ಲಿ ಇಲ್ಲಿ ಹೋಗೋ ಅವಶ್ಯಕತೆನೆಲ್ಲ ಕಸ್ಟಮರ್ಗೆ ಅಜಲ್ ಫ್ರೀ ಇರುತ್ತೆ. ಇನ್ ಕೇಸ್ ಕಸ್ಟಮರ್ ನೆಸೆಸಿಟಿ ಇದೆ ಅಂದರೆ ನಾವು ಪೇಂಟಿಂಗ್ ಮಾಡಿ ಕೊಡ್ತೀವಿ ಅಂಡ್ ಬಾಡಿ ಚೇಂಜ್ ಮಾಡಬೇಕಂದ್ರೆ ಮಾಡಿ ಕೊಡ್ತೀವಿ. ಆ ಥರದ್ದೆಲ್ಲ ಇದೆ ನಮ್ಮಲ್ಲಿ. Extra add and fittings in ಅಂದರೆ ಇನ್ನು ಇವಾಗ ಹೈಬ್ರಿಡ್ ಮಾಡೋ ಟೈಮ್ನಲ್ಲಿ ಬಂದ್ಬಿಟ್ಟು ನಾವು ಹೈಬ್ರಿಡಲ್ಲಿ ಇವಾಗ ಬ್ರೇಕ್ ಶೂ ಚೇಂಜ್ ಆಗಿ ಮಾಡ್ಬೇಕಂದ್ರೆ ಮಾಡ್ಕೊಡ್ತೀವಿ. ಅದರ ಏನೇ ಇಂಜಿನ್ ವರ್ಕ್ ಇದ್ರು ಮಾಡ್ತೀವಿ. ಪಾರ್ಟ್ ಅಪ್ ಅಂದ್ರೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಅದು.
ಸೊ ಇವಾಗ ನಮ್ಮ ಶಶಿಕಲಾ ಅವ್ರು ಹೇಳಿದ ತರನೇ ಸೊ ಬ್ಯಾಟ್ರಿ ಮೋಟಾರ್ ಬಗ್ಗೆ ಹೇಳಿದ್ದಾರೆ. ಸೊ ಬ್ಯಾಟ್ರಿ ನಾವು ಬಂದ್ಬಿಟ್ಟು ಏನಕ್ಕೆ ಈ ತರ ಕಾನ್ಸೆಪ್ಟ್ ನಾವು ಮಾಡಿದೀವಿ ಅಂತ ಹೇಳಿದ್ರೆ, ಸೊ ಇದು ಬಂದ್ಬಿಟ್ಟು ಪೋರ್ಟೇಬಲ್ ಬ್ಯಾಟ್ರಿ. ಸೊ ನಮ್ದೇ ಗ್ರೀನ್ ಟೈಗರ್ ಒಂದು ಮ್ಯಾನುಫ್ಯಾಕ್ಚರಿಂಗ್ ಬ್ಯಾಟ್ರಿ ಇದು. ಸೊ ಇದು ಬಂದ್ಬಿಟ್ಟು ಏನಕ್ಕೆ ಪೋರ್ಟೇಬಲ್ ಮಾಡಿದೀವಿ ಅಂತ ಹೇಳಿದ್ರೆ, ಈಗ ನಾರ್ಮಲ್ ನಾವು ಕಾನ್ಸಂಟ್ರೇಟ್ ಮಾಡ್ತಿರೋದು ಬಂದ್ಬಿಟ್ಟು ಬ್ಯಾಂಗ್ಳೂರ್. ಅಟ್ ಕರೆಂಟ್ಲಿ ನಾವು ಮಾಡ್ತಿರೋದು ಬ್ಯಾಂಗ್ಳೂರ್. ಸೊ ಬ್ಯಾಂಗ್ಳೂರಲ್ಲಿ ಎಲ್ಲರೂ ಬಂದ್ಬಿಟ್ಟು ಔಟ್ ಆಫ್ ಸ್ಟೇಟ್ ಅವ್ರು ಇರ್ತಾರೆ, ಸೊ ಔಟ್ ಆಫ್ ವಿಲೇಜ್ ಅವ್ರು ಇರ್ತಾರೆ, ಔಟ್ ಆಫ್ ಸಿಟಿ ಅವ್ರು ಇರ್ತಾರೆ. ಸೊ ಅವ್ರು ಏನ್ ಮಾಡ್ತಾರೆ, ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ರೆಂಟೆಡ್ ಹೌಸ್ ಅಲ್ಲಿ ಇರ್ತಾರೆ. ಸೊ ರೆಂಟೆಡ್ ಹೌಸ್ ಬಂದ್ಬಿಟ್ಟು ಎಲ್ಲರದ್ದು ಗ್ರೌಂಡ್ ಫ್ಲೋರ್ ಅಲ್ಲೇ ಇರಲ್ಲ. So second floor, third floor, six floor ಆ ತರ ಇರುತ್ತೆ. ನಿಲ್ಸೋ ವ್ಯವಸ್ಥೆ ಕೂಡ ಇರಲ್ಲ. ಸೊ ಅಂತವ್ರು ಏನ್ ಮಾಡ್ಬೋದು ಅಂದ್ರೆ ಈ ಬ್ಯಾಟ್ರಿ ರಿಮೂವ್ ಮಾಡ್ಕೊಂಡ್ಬಿಟ್ಟು ಸೊ ಅವ್ರ ಮನೆ ಸಿಕ್ಸ್ ಫ್ಲೋರ್ ಇದ್ರು ಓಕೆ, ಥರ್ಡ್ ಫ್ಲೋರ್ ಇದ್ರು ಸೊ ಎಲ್ಲಿ ಬೇಕಾದ್ರೂ ಪೋರ್ಟೇಬಲ್ ಬ್ಯಾಟ್ರಿ ಎತ್ಕೊಂಡು ಹೋಗ್ಬಿಟ್ಟು ಚಾರ್ಜ್ಗೆ ಹಾಕ್ಬೋದು. ಸೊ ಇದು ಬಂದ್ಬಿಟ್ಟು ಅಡ್ವಾನ್ಸ್ ಅಡ್ವಾಂಟೇಜಸ್. ಸೊ ಏನು ಪೋರ್ಟೇಬಲ್ ಬ್ಯಾಟ್ರಿ ಅಡ್ವಾಂಟೇಜಸ್. ಸೊ ಇದಾದ್ಮೇಲೆ ಸೊ ಪ್ಯೂರ್ ಇ ವಿನಲ್ಲಿ ಒನ್ ಮೋರ್ ಅಡ್ವಾಂಟೇಜ್ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ರಿವರ್ಸ್ ಮೋಡ್. ಸೊ ನೀವು ನಾರ್ಮಲಿ ನೋಡಿರ್ತೀರಾ. So first second mode third mode ಬಗ್ಗೆ ನಮ್ಮ ಶಶಿಕಲಾ ಅವ್ರು ಆಲ್ರೆಡಿ ಹೇಳಿರೋ ತರನೇ. ಸೊ ನಾರ್ಮಲ್ ಆಗಿ ಬಂದ್ಬಿಟ್ಟು ನೀವು ಸೊ ಇಗ್ನಿಷನ್ ಆನ್ ಮಾಡ್ಬಿಟ್ಟು ಸೊ ಆಕ್ಸಿಲೇಟರ್ ಕೊಟ್ಟರೆ ಫ್ರಂಟ್ ಮೂವ್ ಆಗ್ತಾ ಇದೆ ಇವಾಗ. ನೀವು ವೀಲ್ ನೋಡ್ತಾ ಇರ್ಬೋದು, ಫ್ರಂಟ್ ಮೂವ್ ಆಗ್ತಾ ಇದೆ. ಸೊ ಅದೇ ಬಂದ್ಬಿಟ್ಟು ಇಲ್ಲಿ ಆರ್ ಅಂತ ಒಂದು ಬಟನ್ ಇದೆ, ರಿವರ್ಸ್ ಬಟನ್ ಇದೆ. ಸೊ ಈ ಬಟನ್ ನ ಲಾಂಗ್ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಸೊ ಆಕ್ಸಿಲೇಟರ್ ರೈಸ್ ಮಾಡಿದ್ರೆ ಸೊ ಅದೇ ವೀಲು ರಿವರ್ಸ್ ರೊಟೇಟ್ ಆಗುತ್ತೆ.
ಸೊ ಈ ತರ ಬಂದ್ಬಿಟ್ಟು ನಿಮಗೆ ರಿವರ್ಸ್ ಆಪ್ಷನ್ ಕೂಡ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಪ್ಯೂರ್ ಇವಿನಲ್ಲಿ ಮಾತ್ರ ಸಿಗೋದು. ಸೊ ಇವ್ರು ಬಂದ್ಬಿಟ್ಟು ದಾವಣಗೆರೆಯಿಂದ ವೆಹಿಕಲ್ ತಗೊಂಬಂದಿದ್ದಾರೆ ಕನ್ವರ್ಷನ್ಗೆ ಅಂತ. ಸೊ ಇವ್ರು ಬಂದ್ಬಿಟ್ಟು ಆಕ್ಟಿವಾ ವೆಹಿಕಲ್ಸ್.
ದಾದು ಫ್ರಮ್ ದಾವಣಗೆರೆ.
ಹೌದು ಸರ್.
ಓಕೆ ಸರ್, ಯಾಕೆ ನೀವು ಆಕ್ಚುಲಿ ಇದೇ ಹಳೆ ಗಾಡಿನೇ ನೀವು ಕನ್ವರ್ಟ್ ಮಾಡಬೇಕು ಅಂತ ನಿಮ್ಗೆ ಯಾಕೆ ಹಂಗ ಅನಿಸ್ತು?
ಸರ್, ಗಾಡಿ ನಮ್ಮ ಫಾದರ್ ಕೊಡಿಸಿದ್ದು, ಹಂಗಾಗಿ ನನಗೆ ಆ ಗಾಡಿ ಮಾರೋದಕ್ಕೆ ಇಷ್ಟ ಆಗ್ಲಿಲ್ಲ. ಇವಾಗ ನಾನು ಹೊಸ ಗಾಡಿ ಖರೀದಿ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅದಕ್ಕೆ ಒಂದ್ ಲಕ್ಷ ರೂಪಾಯಿ ಅಂತ ಅಮೌಂಟ್ ಬಹಳ ಹೆವಿ ಆಗುತ್ತೆ. ಬಟ್ ನನ್ನ ಗಾಡಿ ಮೂಲಿಗೆ ಬೀಳುತ್ತೆ ಅಲ್ಲ, ನಮ್ಮ ಫಾದರ್ ಕೊಡ್ಸಿರೋದು ಒಂದು ನೆನಪಲ್ಲಿ ಇರೋದೇ ಇಲ್ಲಲ್ಲ. ಹಂಗಾಗಿ ನಾನು ನನ್ನ ಗಾಡಿನೇ ಕೊಡೋದ್ ಬೇಡ, ಇ ವಿಗೆ ಕನೆಕ್ಟ್ ಮಾಡ್ಕೊಳೋಣ. ಮತ್ತೆ Petrol ರೇಂಜ್ ಭಾಳ ಬೆಳೀತಾ ಇದೆ, ನಮ್ದು ದುಡಿಮೆ ಅಷ್ಟೊಂದು ಇರಲ್ಲ. ಒಂದ್ ಲೆಕ್ಕದಂಗೆ ಫೀಲಿಂಗ್ ಅಲ್ಲಿ ನಮಗೆ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಹೆಂಗಾಗುತ್ತೆ ಆ ಥರ ನಾವು ಮಾಡಿಸ್ಕೊಳ್ಳೋಣ ಅಂತ ನಮ್ದಿತ್ತು. ನಮ್ಮ ತಂದೆ ಕೊಡ್ಸಿರೋದು ಈ ಗಾಡಿ ಇನ್ನೂ ಆದ್ರೂ ನನ್ನ ಹತ್ರ ಇರ್ಲಿ ಅಂತ ನನ್ನ ಭಾವನೆ ಸರ್.
ಓಕೆ, ಸೆಂಟಿಮೆಂಟ್ ಅಂದ್ರೆ ಸೆಂಟಿಮೆಂಟ್ ಜೊತೆಗೆ ಎಕ್ಸ್ಪೆನ್ಸ್ ಉಳಿಯುತ್ತೆ ನಿಮ್ಗೆ.
ಹೌದು ಸರ್, ಇವಾಗ ನಮ್ಮ ಫಾದರ್ ನೆನಪಿಗೂ ಇರ್ತತಿ, ಬಟ್ ನನ್ನ ಗಾಡಿ ನಾನು ಹೊಸದ್ ತಗೊಂಡಂಗೆ ಇರ್ತತಿ.
ಓಕೆ,
ಇವಾಗ ಈ ವಿದಲ್ಲಿ ಕನೆಕ್ಟ್ ಮಾಡ್ಕೊಡ್ತೀನಿ ಅಂತ ಗ್ರೀನ್ ಕಟ್ ಟೈಗರ್ ಕಂಪ್ನಿಯವರು ಹೇಳ್ಕೊಟ್ಟಿದ್ದಾರೆ. ಇವಾಗ ಬಂದು ತೋರಿಸಿದ್ದಾರೆ, ನಾನು ಟ್ರಯಲ್ ನೋಡಿದ್ದೀನಿ, ಓಡಿಸ್ಕೊಂಡೇ ಬಂದಿರೋ ಸರ್.
ಹೆಂಗ್ ತಂದ್ರಿ? ಅಲ್ಲಿಂದ ಓಡಿಸ್ಕೊಂಡು ಬಂದ್ರ ಗಾಡಿ? ಸರ್ ಆಕ್ಚುಲಿ ಎಷ್ಟು ದಿನದಲ್ಲಿ ಈಗ ನಾನು ಸಪೋಸ್ ಈ ಗಾಡಿ ಇವತ್ತು ಬಿಟ್ರೆ ಎಷ್ಟು ದಿನದಲ್ಲಿ ನೀವು ಕನ್ವರ್ಟ್ ಮಾಡ್ಕೊಡ್ತೀರಾ?
ಸರ್, ಇದು ಹೈಬ್ರಿಡ್ ಕನ್ವರ್ಷನ್ ಆದ್ರೆ ನಿಮಗೆ ಬಂದ್ಬಿಟ್ಟು ನಾಲ್ಕು ದಿನದಲ್ಲಿ ವೆಹಿಕಲ್ ಸಿಗುತ್ತೆ.
Okay, four days. ಹಾಂ,
ಫೋರ್ ಡೇಸ್ ಆಗುತ್ತೆ.
ಫೋರ್ ಡೇಸ್.
ಸೊ ಅದೇ ಪ್ಯೂರ್ ಎಲೆಕ್ಟ್ರಿಕ್ ಹೋಗ್ತೀನಿ ಅಂದ್ರೆ ನಿಮಗೆ ಒಂದು six to seven days, within six to seven days ಅಲ್ಲಿ ನಿಮಗೆ ವೆಹಿಕಲ್ ರಿಟರ್ನ್ ಸಿಗುತ್ತೆ.
ಈಗ ನೋಡಿ, ಬೇಸಿಕ್ಲಿ ಇವಾಗೆಲ್ಲ ಈ ಹೇಳ್ತಾರಲ್ವಾ, ಅಪ್ಪಲೆಲ್ಲ ಇ ವಿ ಹತ್ತಲ್ಲ, ಸೊ ಹಂಗೆ ಹೇಗೆ ಅಂತ. ಇವಾಗ ನಾನು ಬೇಸ್ಮೆಂಟ್ ಅಲ್ಲೇ ನಿಂತಿದ್ದೀನಿ. ಬೇಸಿಂದ ಇವಾಗ ಅಪ್ಪ ಹತ್ಸ್ಕೊಂಡು ಹೋಗ್ತೀನಿ. ಇದಕ್ಕಿಂತ ಅಪ್ಪು ನಿಮ್ಗೆ ಎಲ್ಲೂ ಸಿಗಲ್ಲ ಆಕ್ಚುಲ್ ಆಗಿ. ಇದು ತುಂಬಾ ಅಪ್ಪಿದೆ ಆಕ್ಚುಲಿ. ಸೊ ನಾನು ಇವಾಗ ಹತ್ಸ್ಕೊಂಡು ಹೋಗ್ತೀನಿ, ನೀವು ಜಸ್ಟ್ ನೋಡ್ಬೋದು. ಅಂಡ್ ನಾನು ಇವಾಗ ಅಲ್ಲಿಂದ ಫಾಸ್ಟ್ ಆಗಿ ಏನ್ ಬಂದು ಗಾಡಿ ಹತ್ಸ್ತಾ ಇಲ್ಲ, ಜಸ್ಟ್ ನಿಲ್ಸಿದೀನಿ. ನಿಲ್ಸಿರೋ ಗಾಡಿನ ಸ್ಟಾರ್ಟ್ ಮಾಡ್ತೀನಿ. ಸೊ ಇದುವರೆಗೆ ನೀವು ಜಸ್ಟ್ ನೋಡಿದ್ರೆ ಲೈಕ್ ವೆಹಿಕಲ್ ಹೇಗೆ ಕನ್ವರ್ಷನ್ ಮಾಡೋದು ಅಂದ್ಬಿಟ್ಟು, Petrol ಇಂದ ತೆಗ್ದು ಇ ವಿ ಆಗಿ ಅಂದ್ಬಿಟ್ಟು. ಅಂಡ್ ರೇಂಜ್ ವಿಷಯಕ್ಕಂತ ಬಂದ್ರೆ ರೇಂಜ್ ಬಂದ್ಬಿಟ್ಟು ಅಪ್ ಟು ಏಯ್ಟಿ ಕಿಲೋಮೀಟರ್ ನಿಮಗೆ ರೇಂಜ್ ಬರುತ್ತೆ. ಟಾಪ್ ಸ್ಪೀಡ್ ಒಂದು ಸೆವೆಂಟಿ ಕಿಲೋಮೀಟರ್ ಬರುತ್ತೆ. ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ ನಿಮಗೆ ನಾವು. ಅಂಡ್ ಫೈವ್ ಇಯರ್ಸ್ ನಿಮಗೆ ಲೈಫ್ ಇರುತ್ತೆ ನಿಮ್ಗೆ. ಅಂಡ್ ಸೊ ರೇಂಜ್ ವಿಷಯಕ್ಕೆ ಬಂದಾಗ ಇವಾಗ ಟಾಪ್ ಸ್ಪೀಡ್ ಅಂತ ಬಂದಾಗ ಇವಾಗ ಬ್ಯಾಂಗ್ಳೂರ್ ಸಿಟಿಯಲ್ಲಿ ಆಲ್ಮೋಸ್ಟ್ ಆಕ್ಚುಲಿ ನಾವು ಕೂಡ ಸೆವೆಂಟಿ ಕಿಲೋಮೀಟರ್. ನೀವು ಅಷ್ಟೊಂದೆಲ್ಲ ಓಡ್ಸೋಕ್ಕೂ ಆಗಲ್ಲ, because Bangalore traffic ಗೊತ್ತೇ ಇದೆ, ಫಾರ್ಟಿ ಟು ಫಾರ್ಟಿ ಫೈವ್ ವರೆಗೂ ನೀವು ಹೋಗೋದೇ ಹೆಚ್ಚು. ಸೊ ಅಂಥದ್ರಲ್ಲಿ ನಾವು ಸೆವೆಂಟಿ ಕಿಲೋಮೀಟರ್ ಅಂತೂ ಕೊಟ್ಟೆ ಕೊಡ್ತೀವಿ. ಸೊ ಆರಾಮಾಗಿ ಹ್ಯಾಪಿಯಾಗಿ ನೀವು ಓಡಿಸ್ಬೋದು. ಸೊ ರೇಂಜ್ ಬಂದ್ಬಿಟ್ಟು ಅಪ್ ಟು ಏಯ್ಟಿ ಕಿಲೋಮೀಟರ್ ನಿಮಗೆ ರೇಂಜ್ ಬರುತ್ತೆ. ಏಯ್ಟಿ ಕಿಲೋಮೀಟರ್ ನಿಮಗೆ ರೇಂಜ್ ಬರುತ್ತೆ, ಸಫಿಸೆಂಟ್ ಆಕ್ಚುಲಿ. ಇವಾಗ ಬೇರೆ ಟಾಪ್ ಬ್ರ್ಯಾಂಡ್ ನೀವು ಇ ವಿಸ್ ಹೋದ್ರು ಅವರು ಅಷ್ಟೇ ಕೊಡ್ತಾರೆ. ಸೊ ಒನ್ ಲ್ಯಾಕ್ ನೀವೇನಿನ one lakh twenty five, one lakh fifty up to two lakh ವರೆಗೂ ಸ್ಪೆಂಡ್ ಮಾಡಿದ್ರೆ ನಿಮ್ಗೆ ಅಷ್ಟು ರೇಂಜ್ ಸಿಗುತ್ತೆ. ಹತ್ತರಿಂದ ಅರವತ್ತು ಸಾವಿರ ರೂಪಾಯಿ ನೀವು ಖರ್ಚು ಮಾಡಿದ್ರೆ ಅದೇ ಸೇಮ್ ಮೈಲೇಜ್ ನಿಮ್ಗೆ ಇದ್ರಲ್ಲಿ ಬರುತ್ತೆ. ಹಳೆ ಗಾಡಿನ ತಗೊಂಡು ಬಂದು ನೀವು ಹೊಸ ಗಾಡಿಯಾಗಿ ಕನ್ವ ಅಂದ್ರೆ ಪ್ಯೂರ್ ಇ ವಿ ಕನ್ವರ್ಟ್ ಮಾಡ್ಕೊಳ್ಬೋದು. ಸೇಮ್ ಲೈಕ್ ಲೈಕ್ ನೀವು ನೋಡಿ ನೋಡಿ ನೋಡ್ತಾ ಇರ್ಬೋದು, ಆಲ್ರೆಡಿ ಹೊಸ ಗಾಡಿ ತರನೇ ಕಾಣಿಸ್ತಾ ಇದೆ ನಿಮಗೆ.
So motor and battery warranty ಎಷ್ಟು ಬರುತ್ತೆ? ಟೂ ಇಯರ್ಸ್ ನಾವು ವ್ಯಾರಂಟಿ ಕೊಡ್ತೀವಿ. ಅಂಡ್ ಬ್ಯಾಟ್ರಿ ಲೈಫ್ ಬಂದು ನಿಮಗೆ ಫೈವ್ ಇಯರ್ಸ್ವರೆಗೂ ಇರುತ್ತೆ. ಆಸ್ ಅದ್ರಲ್ಲಿ ಸ್ಟ್ಯಾಂಡರ್ಡ್ ಆಗಿ ಎಲ್ಲ ಬ್ಯಾಟ್ರಿಯಲ್ಲಿ ಎಷ್ಟು ಬರುತ್ತೆ, ನಾವು ಯೂಸ್ ಲಿಥಿಯಂ ಅಯಾನ್ ಯೂಸ್ ಮಾಡ್ತಿರೋದ್ರಿಂದ ಲಿಥಿಯಂ ಅಲ್ಲಿ ಸ್ಟ್ಯಾಂಡರ್ಡ್ ಆಗಿ ಫೈವ್ ಇಯರ್ಸ್ ಬರುತ್ತೆ. ಸೊ ಇವಾಗ Petrol ಕಾಸ್ಟ್ ತುಂಬಾನೇ ಸೇವ್ ಮಾಡಿರ್ತೀರ ಅಲ್ಲ ಅಲ್ಲಿವರೆಗೂ ನೀವು ಆಕ್ಚುಲಿ ಆಗಿ ಹೇಳ್ಬೇಕಂದ್ರೆ ಇವಾಗಿನ Petrol ಕಾಸ್ಟ್ ಬಂದು ಹಂಡ್ರೆಡ್ ರುಪೀಸ್ ಅಂಡ್ ಮೇಲೇನೆ ಇದೆ ಆಕ್ಚುಲಿ ಆಗಿ. ಓವರ್ ಆಲ್ ಆಗಿ ನೀವು ನಮ್ ಅಂದ್ರೆ ಪ್ರತಿಯೊಂದು ಪಾರ್ಟ್ಸ್ ಅಂದ್ರೆ ಬಂದ್ರೆ ಇವಾಗ ಬ್ಯಾಟ್ರಿ ಆಗಲಿ, ಹಬ್ ಮೋಟರ್ ಆಗಲಿ, ಡಿಸ್ಪ್ಲೇ ಆಗಲಿ, ಪ್ರತಿಯೊಂದು ಸಹ ನಮ್ದು ಒಂದೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ಅಂದ್ರೆ ಗ್ರೀನ್ ಟೈಗರ್ ಮೊಬಿಲಿಟಿನೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ. ಓನ್ಲಿ ಸೆಲ್ಸ್ ಸೆಲ್ಸ್ ಬಂದು ಜಸ್ಟ್ ಔಟ್ ಸೈಡ್ ತಗೊಳ್ಬೇಕಾಗುತ್ತೆ, ಸೆಲ್ಸ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಾಗಲ್ಲ. ಸೊ ಅಂಡ್ ಇವೊಂದು ನಾವು ಆ್ಯಪ್ ಏನು ಕೊಡ್ತೀವಲ್ವಾ, ಸೊ ಆ್ಯಪ್ ಅಲ್ಲೂ ಸಹ ಇವಾಗ ನಿಮಗೆ ಗಾಡಿ ಇನ್ ಕೇಸ್ ಎಲ್ಲಾರು ಯಾರನ್ನು ಕಳ್ಳ ತಗೊಂಡ್ ತಗೊಂಡೋಗ್ಬಿಡಿ, ಗಾಡಿ ಕೀ ನಿಮ್ಮ ಹತ್ರ ಇದೆ. ಸೊ ನಾವು ಆ್ಯಪ್ ಅಲ್ಲಿ ಸಹ ನಿಮ್ಗೆ ಆಂಟಿ ಥೆಫ್ಟ್ ಅಲರ್ಟ್ ಅಂತ ಕೊಟ್ಟಿರ್ತೀವಿ. ಅದ್ರಲ್ಲಿ ತಗೊಂಡೋದ್ರೆ ನಿಮ್ಗೆ ಬೀಪ್ ಸೌಂಡ್ ಬರುತ್ತೆ ಆ್ಯಪಿನ. ಅಂಡ್ ನಿಮ್ ವೆಹಿಕಲ್ ಎಲ್ಲಿದೆ ಅಂತ ಕಂಡು ಹಿಡ್ಕೊಳ್ಬೋದು ನೀವು. ಜಿ ಪಿ ಎಸ್ ಕನೆಕ್ಷನ್ ಕೊಟ್ಟಿರ್ತೀವಿ ನಾವು. ಸೊ ಇಷ್ಟೆಲ್ಲ ಆ್ಯಪ್ ಅಲ್ಲಿ ಸಹ ನಿಮ್ಗೆ ಯೂಸ್ ಇದೆ.
ಸೊ ಕರೆಂಟ್ಲಿ ನಾವು ಬಂದ್ಬಿಟ್ಟು ಐದು ಕಂಪ್ನಿ ಮಾಡೆಲ್ಸ್ನ ಕನ್ವರ್ಷನ್ ಮಾಡ್ತಾ ಇದೀವಿ ಪ್ಯೂರ್ ಇವಿಗೆ. ಸೊ ಹೋಂಡಾದಲ್ಲಿ ಬಂದ್ಬಿಟ್ಟು ನಿಮಗೆ ಸೊ Honda activa ಮಾಡ್ತೀವಿ, ಹೋಂಡಾ Dio ಮಾಡ್ತೀವಿ. ಸೊ ಅದಾದ್ಮೇಲೆ ಹೋಂಡಾ ಏವಿಯೇಟರ್ ಮಾಡ್ತೀವಿ, ಹೋಂಡಾ ಕ್ಲಿಕ್ ಮಾಡ್ತೀವಿ. ಇದು ಬಂದ್ಬಿಟ್ಟು ಹೋಂಡಾದಲ್ಲಿ. ಹೀರೋದಲ್ಲಿ ಬಂದ್ರೆ ನಿಮಗೆ ಸೊ ಹೀರೋದಲ್ಲಿ ಮೈಸ್ಟ್ರೋ ಮಾಡ್ತೀವಿ. ಸೊ ಅದಾದ್ಮೇಲೆ ಹೀರೋದಲ್ಲಿ ಬಂದ್ಬಿಟ್ಟು ಪ್ಲೆಜರ್ ಕನ್ವರ್ಷನ್ ಮಾಡ್ತೀವಿ. ಸೊ ಥರ್ಡ್ ಒನ್ ಬಂದ್ಬಿಟ್ಟು T V S. T V S ಅಲ್ಲಿ T V S Jupiter conversion ಮಾಡ್ತೀವಿ, T V S Wego conversion ಮಾಡ್ತೀವಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಯಮಹಾದಲ್ಲಿ ಯಮಹಾದಲ್ಲಿ ಬಂದ್ಬಿಟ್ಟು ಫ್ಯಾಸಿನೋ ಮಾಡ್ತೀವಿ. ಸೊ ಸುಜುಕಿ ಫೈನಲ್ ಆಗಿ ಬಂದ್ಬಿಟ್ಟು ಸುಜುಕಿ ಕನ್ವರ್ಷನ್ ಮಾಡ್ತೀವಿ. ಸುಜುಕಿನಲ್ಲಿ ಬಂದ್ಬಿಟ್ಟು ಎರಡು ಮಾಡೆಲ್, ಸುಜುಕಿ ಸ್ವಿಶ್ ಮಾಡ್ತೀವಿ ಮತ್ತೆ ಸುಜುಕಿ ಆಕ್ಸೆಸ್ ಮಾಡ್ತೀವಿ. ಲೀಗಲಿ ಎಲ್ಲದು ಪರ್ಮಿಷನ್ ತಗೊಂಡಿದ್ದೀವಿ ನಾವು. ಇದು ಇವಾಗ ಏನು ನಾನು ಲೆವೆನ್ ಮಾಡಲ್ಸ್ ಹೇಳಿದ್ನಲ್ಲ, ಈ ಲೆವೆನ್ ಮಾಡಲ್ಸ್ಗೂ ಲೀಗಲಿ ಎಲ್ಲ ಪರ್ಮಿಷನ್ ತಗೊಂಡಿದ್ದೀವಿ ನಾವು.
ಸರ್, ಇವಾಗ ನಾನು ಯಾವುದೋ ಒಂದು ಗಾಡಿ ಆಕ್ಟಿವಾ ಹೋಂಡಾ ಕನ್ವರ್ಷನ್ ಮಾಡಬೇಕು, ಜುಪಿಟರ್ ಕನ್ವರ್ಷನ್ ಮಾಡಬೇಕು.
ಓಕೆ,
ಸೊ ಎರಡಕ್ಕೂ ಸೇಮ್ ಪ್ರೈಸ್ ಇರುತ್ತಾ ಅಥವಾ ಒಂದೊಂದು ಗಾಡಿ ಡಿಫ್ರೆಂಟ್ ಏನಾಗುತ್ತೆ?
ಹೌದು. ಇಲ್ಲ, ನೀವು ಯಾವುದೇ ವೆಹಿಕಲ್ ತಗೊಂಬಂದ್ರು ಎಲ್ಲ ವೆಹಿಕಲ್ಸ್ಗೂ ಪ್ರೈಸ್ ಎಲ್ಲ ಸೇಮ್ ಇರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐವತ್ತು ಐವತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ ಬರುತ್ತೆ ಇದಕ್ಕೆ.
Okay.
So up to eighteen percent G S T ಬರುತ್ತೆ. ಸೊ ಐವತ್ತು ಸಾವಿರ ಪ್ರೈಸ್ ಇರುತ್ತೆ ಇದಕ್ಕೆ. ರೆಟ್ರೋಫಿಟ್ಮೆಂಟ್ ಇಂದ ನಿಮಗೆ ಏನು ಯೂಸೇಜ್ ಅಡ್ವಾಂಟೇಜಸ್ ಅಂತ ಹೇಳಿದ್ರೆ, ಸೊ ನಾರ್ಮಲ್ ಆಗಿ ನಿಮ್ಗೆ ಬಂದ್ಬಿಟ್ಟು ಮನೇಲಿ ಓಲ್ಡ್ ವೆಹಿಕಲ್ ಇರುತ್ತೆ. ಸೊ ಅದನ್ನ ನೀವು ಸೇಲ್ ಮಾಡಿಬಿಟ್ಟು ಹೊಸ ವೆಹಿಕಲ್ ತಗೋಬೇಕು ಅಂತ ಹೇಳಿದ್ರೆ ನಿಮ್ಗೆ old vehicle ten thousand fifteen thousand value ಇರುತ್ತೆ. ಸೊ ಅದನ್ನ ಸೇಲ್ ಮಾಡಿಬಿಟ್ಟು ನೀವು ನ್ಯೂ ವೆಹಿಕಲ್ ತಗೋಬೇಕಾದ್ರೆ ಮತ್ತೆ one lakh one lakh thirty thousand rupees invest ಮಾಡಬೇಕು. ಇದೇ ತರ ನಿಮಗೆ ಎಂಬತ್ತು ಕಿಲೋಮೀಟರ್ ರೇಂಜ್ ಬರೋ ವೆಹಿಕಲ್ ಬೇಕು ಅಂದ್ರೆ minimum one lakh thirty thousand rupees ನೀವು ಇನ್ವೆಸ್ಟ್ ಮಾಡಬೇಕು. ಸೊ ಅದ್ರ ಬದಲು ನಿಮ್ದು ಓಲ್ಡ್ ವೆಹಿಕಲ್ ತಗೊಂಬಂದು ಇಲ್ಲಿ ಕನ್ವರ್ಷನ್ ಮಾಡಿಸ್ಕೊಂಡ್ರೆ ಮಿನಿಮಮ್ ಫಿಫ್ಟಿ ತೌಸಂಡ್ ರುಪೀಸ್ ಅಲ್ಲಿ ನಿಮಗೆ ಸೊ ಕನ್ವರ್ಷನ್ ಆಗುತ್ತೆ ವೆಹಿಕಲ್. ಸೊ ನಿಮಗೆ ಡ್ಯೂರಬಿಲಿಟಿನೂ ಇರುತ್ತೆ ವೆಹಿಕಲ್, ಸೊ ಲಾಂಗ್ ಲೈಫ್ ಇರುತ್ತೆ ವೆಹಿಕಲ್ಗೆ. ಸೊ ಏನೇ ಸರ್ವಿಸ್ ಇದ್ರೂ ಮಾಡ್ಕೊಡ್ತೀವಿ ವೆಹಿಕಲ್ಸ್ ಅಲ್ಲಿ. ಸೊ ಅದಾದ್ಮೇಲೆ ಸೊ ನಿಮ್ದು ಯಾರಾದರೂ ಈ ವಿಡಿಯೋ ನೋಡ್ಬಿಟ್ಟು ಕನ್ವರ್ಷನ್ ಮಾಡಿಸ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡ್ಬೋದು ನೀವು. ಸೊ ಕಾಲ್ ಮಾಡ್ಕೊಂಡು ಟೆಸ್ಟ್ ಡ್ರೈವ್ ಬುಕ್ ಮಾಡ್ಕೊಳ್ಳಿ, ಟೆಸ್ಟ್ ಡ್ರೈವ್ ತಗೊಳ್ಳಿ. ಸೊ ಟೆಸ್ಟ್ ಡ್ರೈವ್ ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆ ಸೊ ಸ್ಲಾಟ್ ಬುಕಿಂಗ್ ಇರುತ್ತೆ. ಸ್ಲಾಟ್ ಬುಕಿಂಗ್ ಮಾಡ್ಕೊಂಡ್ಬಿಟ್ಟು ವೆಹಿಕಲ್ ಡ್ರಾಪ್ ಮಾಡಬೇಕಾಗುತ್ತೆ. ಈ ಸ್ಲಾಟ್ ಬುಕಿಂಗ್ ಮಾಡೋದ್ರಿಂದ ನಿಮ್ಗೆ ಏನು ಅಡ್ವಾಂಟೇಜಸ್ ಅಂತ ಹೇಳಿದ್ರೆ, ಸೊ ನೀವು ವೆಹಿಕಲ್ ಸುಮ್ಮನೆ ಇಲ್ಲಿ ತಂದು ಬಿಡೋದಕ್ಕಿಂತ ಸೊ ಸ್ಲಾಟ್ ಬುಕಿಂಗ್ ಮಾಡ್ಕೊಂಡ್ರೆ ನಿಮಗೆ ಒಂದು ಡೇಟ್ ಕೊಡ್ತೀವಿ. ಆ ಡೇಟ್ ಪ್ರಕಾರ ವೆಹಿಕಲ್ ತಗೊಂಬಂದ್ ಕೊಟ್ರೆ ವಿತ್ ಇನ್ ಫೋರ್ ಫೈವ್ ಡೇಸ್ ಅಲ್ಲಿ ನಿಮ್ಮ ವೆಹಿಕಲ್ ಕನ್ವರ್ಷನ್ ಮಾಡ್ಕೊಂಡ್ಬಿಟ್ಟು ಸೊ ವೆಹಿಕಲ್ ಬ್ಯಾಕ್ ಮಾಡ್ತೀವಿ ನಿಮಗೆ.
ಓವರ್ ಆಲ್ ವಿಡಿಯೋ ನೋಡಿದ್ರಲ್ಲ, ನಿಮ್ಮ ಯಾವುದೇ ಹಳೆ ಗಾಡಿ ಇರಲಿ ಅಥವಾ ನಿಮಗೆ ಗಾಡಿ ಬಗ್ಗೆ ಸೆಂಟಿಮೆಂಟ್ ಇರುತ್ತೆ, ಈ ಗಾಡಿ ನಮ್ಮ ಅಪ್ಪ ಕೊಡ್ಸಿದ್ದು ಅಥವಾ ನಮ್ಮ ಅಣ್ಣ ಕೊಡ್ಸಿದ್ದು, ಈ ತರ ಒಂದು ಸೆಂಟಿಮೆಂಟ್ ಇರುತ್ತೆ. ಆ ತರ ಗಾಡಿ ಯಾವುದೇ ಇರಲಿ, ಆ ಗಾಡಿನ ಈ ಕನ್ವರ್ಷನ್ ಸೆಂಟರ್ ಹತ್ರ ಬಂದ್ಬಿಟ್ಟು ನಿಮ್ಮ ಗಾಡಿನ ಎಲೆಕ್ಟ್ರಿಕ್ ಪ್ಯೂರ್ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡ್ಕೋಬಹುದು. ಅಂದ್ರೆ ನೀವು ಈ ಎಕ್ಸ್ಪೀರಿಯನ್ಸ್ ಸೆಂಟರ್ ಹತ್ರ ಬಂದ್ಬಿಟ್ಟು ನೀವು ಗಾಡಿನ ಓಡಿಸ್ ನೋಡಿ ಹಿಂಗಿದೆ ಕನ್ವರ್ಷನ್ ಮಾಡಿರೋ ಗಾಡಿ. ಸೊ ಆ ಗಾಡಿನ ಓಡಿಸಿದ್ಮೇಲೆ ನಿಮಗೆ ಗಾಡಿ ಇಷ್ಟ ಆಯ್ತು, ನಾನು ಕನ್ವರ್ಟ್ ಮಾಡ್ಕೋಬೇಕು ಅಂತ ಏನಾದ್ರು ನಿಮ್ಗೆ ಅನ್ಸಿದ್ರೆ ನೀವು ಮಾಡ್ಬೇಕಾದ್ರಿಷ್ಟೇ, ಫಸ್ಟ್ ಬಂದು ನೀವು ಇವ್ರ ಹತ್ರ ಬಂದು ಒಂದು ಸ್ಲಾಟ್ ಅಂತ ಇರುತ್ತೆ, ಆ ಸ್ಲಾಟ್ ನ ಬುಕ್ ಮಾಡ್ಕೊಳ್ಳಿ. ಮೀನ್ಸ್ ಆ ಸ್ಲಾಟಿಗೆ ನಿಮ್ಮ ಗಾಡಿನ ತಗೊಂಡ್ಬಂದ್ ಬಿಟ್ರೆ ನಿಮಗೆ ಒಂದು three to four days working days ಅಲ್ಲಿ ನಿಮ್ಮ ಗಾಡಿನ ಕನ್ವರ್ಟ್ ಮಾಡಿ ಕೊಡ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಕನ್ವರ್ಟ್ ಮಾಡ್ಕೋಬೇಕು ಅಥವಾ ಇ ವಿ ತಗೋಬೇಕು ಅನ್ನೋ ಒಂದು ಆಸೆ ಇದ್ದವ್ರಿಗೆ ಈ ಒಂದು ಮೆಸೇಜ್ ನ ತಲುಪಿಸಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.